ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puya's Kitchenಗೆ ಸ್ವಾಗತ. ಇವತ್ತು ನಾವು ಕಡಲೆಕಾಯಿ ಬೀಜ ಹಾಗೆ ಡಾರ್ಕ್ ಚಾಕ್ಲೇಟ್ನ ಬಳಸಿ ಒಂದು ರುಚಿಕರವಾದಂಥ ಟಾಫಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಟಾಫಿ ತುಂಬ ಸುಲಭ ಮಾಡೋದು, ಹಾಗೆ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬೇಸಿಕ್ ಕೇವಲ ಮೂರೇ ಪದಾರ್ಥಗಳನ್ನ ಬಳಸಿ ತುಂಬ ಸುಲಭವಾಗಿ ಬೇಗ ಮಾಡ್ಬೋದಾದಂಥ ಟಾಫಿ ಇದು. ಇದಕ್ಕೆ ನಾನು ಮೊದಲಿಗೆ ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಈ ಕಡಲೆಕಾಯಿ ಬೀಜನ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಹಾಗೆ ಒಳ್ಳೆ ಘಮ ಬರಬೇಕು, ಹಸಿ ವಾಸನೆ ಎಲ್ಲ ಹೋಗಿ ಒಳ್ಳೆ ಘಮ ಬರೋ ರೀತಿ ಹುರ್ಕೋಬೇಕು. ಹೀಗೆ ಹುರಿಯೋವಾಗ ಆ ಸಿಪ್ಪೆ ಎಲ್ಲ ಬಿಟ್ಟು ಬರೋ ರೀತಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಇದು ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಈಗ ಇದನ್ನು ನಾನು ಸಿಪ್ಪೆ ತಕ್ಕೊಂಡು ನೋಡಿ ಇಲ್ಲಿ ಈ ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳುವಾಗ ಸ್ವಲ್ಪ ಕಡಲೆಕಾಯಿ ಬೀಜ ಬೆಚ್ಚಗಿದ್ರೇ ಚೆನ್ನಾಗಿರುತ್ತೆ. ಯಾಕಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾಗ ಅದು ಎಣ್ಣೆ ಅಂಶ ಎಲ್ಲ ಬಿಟ್ಟು ಚೆನ್ನಾಗಿ ಸ್ವಲ್ಪ ಸ್ಟಿಕ್ಕಿಯಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ಈ ಪುಡಿ ಮಾಡ್ಕೊಂಡಿರೋಂಥ ಕಡಲೆಕಾಯಿ ಬೀಜನ ಒಂದು ಪಾತ್ರೆಗೆ ಬಗ್ಗಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸಕ್ಕರೆ ಬೆಲ್ಲ ಏನು ಬಳಸ್ತಾ ಇಲ್ಲ, ಕೇವಲ ಜೇನುತುಪ್ಪನ ಬಳಸಿ ಮಾಡ್ತಾಯಿದ್ದೀನಿ. ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕ್ಕೋಬೇಕು. ಅಥವಾ ಅದು ಹಿಟ್ಟನ್ನು ಅದಕ್ಕೆ ನಾದ್ಕೊಳ್ಳೋಕ್ಕೆ ಬರೋಷ್ಟು ಜೇನುತುಪ್ಪ ಬೇಕಂದರೆ ಸಾಲಿಲ್ಲ ಅಂದರೆ ಇನ್ನೊಂಚೂರು ಜೇನುತುಪ್ಪನ ಸೇರಿಸ್ಕೋಬೋದು. ಒಂದು ಕಪ್ ಕಡಲೆಕಾಯಿ ಬೀಜಕ್ಕೆ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಕರೆಕ್ಟಾಗಿರುತ್ತೆ ಮೆಜರ್ಮೆಂಟು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ಈ ಕಡಲೆಕಾಯಿ ಬೀಜದಲ್ಲಿರುವಂಥ ಎಣ್ಣೆ ಕೂಡ ಬಿಟ್ಕೊಂಡಿರುತ್ತಲ್ವ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾಗ, ಹಾಗೆಯೇ ಈ ಜೇನುತುಪ್ಪ ಕೂಡ ಹಾಕ್ಕೊಂಡಾಗ ಅದು ಸ್ವಲ್ಪ ಸ್ಟಿಕ್ಕಿಯಾಗಿ ಈ ರೀತಿ ಚಪಾತಿ ಹಿಟ್ಟನ್ನೋದಕ್ಕೆ ಬರುತ್ತೆ ಇದು. ಹೀಗೆ ಬಂದ ನಂತರ ಇದನ್ನು ನಾನು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿನ್ನಾಗಿ ರೋಲ್ ಮಾಡ್ಕೊತಾ ಇದ್ದೀನಿ. ಇದನ್ನು ಪ್ಲಾಸ್ಟಿಕ್ ಶೀಟ್ ಮೇಲಾದರೂ ಹಾಕ್ಕೋಬೋದು, ಅಥವಾ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಮೇಲೆ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಬಟರ್ ಪೇಪರ್ ಖಾಲಿ ಆಗಿತ್ತು, ಹಾಗಾಗಿ ನಾನು ಈ ರೀತಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಈ ಲಟ್ಟಣಿಗೆಯಲ್ಲಿ ಈ ರೀತಿ ಅಗಲವಾಗಿ ಮೇಲೊಂದು ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಒತ್ಕೊತಾ ಇದ್ದೀನಿ. ಯಾಕಂದರೆ ಆ ಜೇನುತುಪ್ಪ ಹಾಗೆ ಕಡಲೆಕಾಯಲ್ಲಿರುವಂಥ ಎಣ್ಣೆ ಅಂಶ ಎಲ್ಲ ಆ ಲಟ್ಟಣಿಗೆಗೆ ಮೆತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮೇಲೊಂದು ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಈವನ್ನಾಗಿ ರೋಲ್ ಮಾಡ್ಕೊಂಡಿದ್ದೀನಿ. ಹೀಗೆ ಸೈಡ್ಸ್ನೆಲ್ಲ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ, ಆದಷ್ಟು ಸ್ಕ್ವೇರ್ ಶೇಪಲ್ಲಿ ಮಾಡಿಕೊಂಡ್ರೆ ಪೀಸಸ್ಸು ಸ್ಕ್ವೇರಲ್ಲಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ಸ್ಪ್ಯಾಚುಲಾ ಸಹಾಯದಿಂದ ಈ ರೀತಿ ಶೇಪ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಅದು ಈವನ್ನಾಗಿ ಹರ್ಕೊಂಡಿದ್ದಾಗಿದೆ. ಈಗ ಇಲ್ಲಿ ಡಾರ್ಕ್ ಚಾಕ್ಲೇಟ್ನ ನಾನು ಇಲ್ಲಿ ಒಂದು ನೂರೈವತ್ತು ಗ್ರಾಮಷ್ಟು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಯಾವುದೇ ಬ್ರ್ಯಾಂಡ್ದು ಡಾರ್ಕ್ ಚಾಕ್ಲೇಟ್ ಕೂಡ ತೊಗೋಬೋದು. ಈಗ ಹಾಕ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಬೆಣ್ಣೆ ಹಾಕ್ಕೊಳ್ಳೋದ್ರಿಂದ ಅದು ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಬೇಡ ಸ್ಕಿಪ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಬೇಕಾದ್ರೆ ಡಬಲ್ ಬಾಯ್ಲ್ ಮೆಥಡಲ್ಲಿ ಈ ಚಾಕ್ಲೇಟ್ನ ಬಾಯ್ಲ್ ಮಾಡಿಕೊಂಡು ಈ ಥರ ಮೆಲ್ಟ್ ಮಾಡ್ಕೋಬೋದು.
ಈ ರೀತಿ ಬೆಣ್ಣೆ ಹಾಕ್ಕೊಳ್ಳೋದ್ರಿಂದ ಡೈರೆಕ್ಟ್ ಫ್ಲೇಮ್ಸ್ ಮೇಲೆ ಇಟ್ಕೊಂಡು ಮಾಡ್ಬೋದು. ಆದರೆ ಕಂಟಿನ್ಯೂಸ್ ಆಗಿ ಕೈ ಆಡ್ತಾ ಇರಬೇಕು, ಇಲ್ಲದೇ ತಳ ಕಟ್ಟುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಹಾಗೆ ಸಣ್ಣ ಊರಿನಲ್ಲಿ ಮಾಡಬೇಕು. ನೋಡಿ, ಇಲ್ಲಿ ಈಗ ಬೆಣ್ಣೆ ಸಂಪೂರ್ಣವಾಗಿ ಕರಗಿದೆ, ಹಾಗೆ ಚಾಕ್ಲೇಟ್ ಕೂಡ ಅಷ್ಟು ಚೆನ್ನಾಗಿ ಲಿಕ್ವಿಡ್ ಆಗಿದೆ. ಈಗ ಈ ಮೆಲ್ಟೆಡ್ ಚಾಕ್ಲೇಟ್ನ ಈಗಾಗಲೇ ನಾವು ಕಡಲೆಕಾಯಿ ಬೀಜದ ಒತ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಈವನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಮೊದಲಿಗೆ ಈಗ ಹಾಕ್ಕೊಂಡು ಒಂದು ಸ್ಪ್ಯಾಚ್ಲ ತೊಗೊಂಡು ಚೆನ್ನಾಗಿ ಹರಡ್ಕೋಬೇಕು. ಅದು ಈವನ್ನಾಗಿ ಹರಡ್ಕೋಬೇಕು, ಆ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆಯೇ ನಮಗೆ ಇಲ್ಲಿ ಈ ಕಡಲೆಕಾಯಿ ಬೀಜದ ಫೋಲ್ಡಿಂಗ್ ಮೇಲೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಸಲ್ಲಿ ಚಾಕ್ಲೇಟ್ನ ಹಾಕ್ಕೋಬೋದು. ಈ ಮಕ್ಕಳು ಚಾಕ್ಲೇಟ್ ಜಾಸ್ತಿ ಇರಬೇಕು ಅನ್ನೋದಾದರೆ ಸ್ವಲ್ಪ ಜಾಸ್ತಿ ತಿಕ್ಕಾಗಿ ಚಾಕ್ಲೇಟ್ನ ಹಾಕ್ಕೋಬೋದು. ಅಥವಾ ಚಾಕ್ಲೇಟೇ ಬೇಡ ಹಾಗೆ ಅನ್ನೋದಾದ್ರೂ ಹಾಗೆ ಕಟ್ ಮಾಡ್ಕೊಂಡು ತಿನ್ನೋದಕ್ಕೂ ಕೂಡ ಇದು ಬರ್ಫಿ ಥರ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇಲ್ಲಿ ನಾನು ಈ ಡಬಲ್ ಬಾಯ್ಲ್ ಮೆಥಡಲ್ಲಿ ಒಂದು ಬಾರಷ್ಟು ಮಿಲ್ಕಿ ಬಾರ್ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊತಿದ್ದೀನಿ. ಈ ರೀತಿ ಡಬಲ್ ಬಾಯ್ಲ್ ಮೆಥಡ್ ಏನು ಬೇಕಾಗಿಲ್ಲ ಈ ಮಿಲ್ಕಿ ಬಾರ್ಗೆ. ಅದು ತುಂಬ ಸಾಫ್ಟಾಗಿರೋದ್ರಿಂದ ಹಾಗೆ ಬೇಗ ಮೆಲ್ಟಾಗೋಗುತ್ತೆ. ಬೇಕಾದರೆ ಯಾವ್ದಾದ್ರು ಬಿಸಿ ಕುಕ್ಕರ್ ಇದ್ದರೆ ಒಂದು ಬೌಲ್ಗೆ ಈ ಚಾಕ್ಲೇಟ್ ಹಾಕ್ಬಿಟ್ಟು ಆ ಕುಕ್ಕರ್ ಮೇಲೆ ಇಟ್ಟುಬಿಟ್ರೆ ಅದು ಹಾಗೆ ಮೆಲ್ಟಾಗೋಗುತ್ತೆ. ಇಲ್ಲಿ ನಾನು ಸುಮ್ಮನೆ ಈ ಬಿಸಿನೀರಲ್ಲಿ ಇಟ್ಕೊಂಡು ಈ ರೀತಿ ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ನೋಡಿ, ಈಗ ಫುಲ್ ಸಂಪೂರ್ಣವಾಗಿ ಮೆಲ್ಟ್ ಆಗಿದೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕ್ಕೊತಾ ಇದ್ದೀನಿ ನಾನು. ಈ ರೀತಿ ಪ್ಲಾಸ್ಟಿಕ್ ಕವರ್ಗಾದರೂ ಹಾಕ್ಕೋಬೋದು, ಅಥವಾ ನಿಮ್ಮ ಹತ್ರ ಏನಾದ್ರು ಕೋನ್ ಇದ್ದರೆ ಕೋನ್ಗೆ ಕೂಡ ಹಾಕ್ಕೋಬೋದು. ಹೀಗೆ ಈ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಕೊಂಡು ನಂತರ ಇದನ್ನ ಎಡ್ಜ್ನ ಕಟ್ ಮಾಡ್ಕೋತೀನಿ ನಾನು. ಇದು ಆಪ್ಷನಲ್ ಅಷ್ಟೇ, ಇದು ಡೆಕೋರೇಟಿವ್ ಆಗಿ ಕಾಣಲಿ ಅಂದ್ಬಿಟ್ಟು ವೈಟ್ ಚಾಕ್ಲೇಟ್ ಹಾಕ್ಕೊತಾ ಇರೋದು. ಇದು ಬೇಡ ಅಂದರೆ ಸ್ಕಿಪ್ ಮಾಡಿ ಬರೀ ಡಾರ್ಕ್ ಚಾಕ್ಲೇಟ್ ಹಾಕಿ ಕೂಡ ಮಾಡ್ಕೋಬೋದು. ನೋಡಿ, ಈಗ ಇದು ಫಿಲ್ ಮಾಡ್ಕೊಂಡಿದ್ದಾಗಿದೆ. ಈಗ ನಾನು ಇದ್ರದ್ದು ಎಡ್ಜ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದು ಸ್ವಲ್ಪ ದೊಡ್ಡದಾಗೋಯ್ತು. ಇನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ರೆ ಎಳೆ ಇನ್ನೂ ತುಂಬ ಚಿಕ್ಕದಾಗಿ ಸಣ್ಣದಾಗಿ ಚೆನ್ನಾಗಿ ಬಂದಿರ್ತಾಯಿತ್ತು. ಈಗ ಈ ವೈಟ್ ಚಾಕ್ಲೇಟ್ನ ನಮಗೆ ಯಾವ ರೀತಿ ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ ಲೈನ್ಸ್ನ ಡ್ರಾ ಮಾಡ್ಕೋಬೋದು. ಮೊದಲಿಗೆ ನಾನು ಸ್ವಲ್ಪ ದೂರಕ್ಕೆ ಈಕ್ವಲ್ ಡಿಸ್ಟೆನ್ಸಲ್ಲಿ ಒಂದೊಂದು ಲೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಹೀಗೆ ಫಸ್ಟ್ ಡ್ರಾ ಮಾಡಿಕೊಂಡು ನಂತರ ಇದ್ರ ಸೆಂಟ್ರಿಗೆ ಒಂದೊಂದು ಲೈನ್ನ ಸಣ್ಣದಾಗಿ ಡ್ರಾ ಮಾಡ್ಕೊತಾ ಇದ್ದೀನಿ. ಆಗ ಅದು ಈಕ್ವಲಾಗಿ ಬರುತ್ತೆ ಅನ್ನೋ ಥರ. ಹಾಗಾಗಿ ಈ ರೀತಿ ಎರಡು ಸರಿ ಡ್ರಾ ಮಾಡ್ಕೊತಾ ಇದ್ದೀನಿ. ಹೀಗೆ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಅಷ್ಟಾಗಲ ಡಿಸ್ಟೆನ್ಸಲ್ಲಿ ಈ ರೀತಿ ಡ್ರಾ ಮಾಡಿಕೊಂಡು ಹಾಗೆ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಅಥವಾ ಇದು ಇನ್ನೂ ಚೆನ್ನಾಗಿ ಡೆಕೋರೇಟಿವ್ ಆಗಿ ಕಾಣಲಿ ಅನ್ನೋದಾದರೆ ನಾನು ನೆಕ್ಸ್ಟು ಪ್ಯಾಟ್ರನ್ ಕೂಡ ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಈಗ ಫುಲ್ ಲೈನ್ಸ್ ಹಾಕ್ಕೊಂಡಿದ್ದಾಗಿದೆ. ಈಗ ಒಂದು ಟೂತ್ ಪಿಕ್ ತೊಗೊಂಡು ಈ ರೀತಿ ಒಂದು ಕಡೆಯಿಂದ ಹಾಕ್ಕೊಂಡು ಬಂದರೆ ಅದು ಕ್ಲೀನಾಗಿ ಬ್ಲೆಂಡ್ ಆಗುತ್ತೆ. ಹಾಗೆಯೇ ಈ ಟೂತ್ಪಿಕ್ನ ಪ್ರತಿ ಸರಿ ಒಂದು ಬಟ್ಟೆಗೆ ಒರೆಸ್ಕೊಂಡು ನಂತರ ನೆಕ್ಸ್ಟ್ ಲೈನ್ನ ಡ್ರಾ ಮಾಡಬೇಕು. ಹೀಗೆ ಈಗ ಆಪೋಸಿಟ್ ಡೈರೆಕ್ಷನಲ್ಲಿ ಕೂಡ ಇದೇ ರೀತಿ ಡ್ರಾ ಮಾಡಿದ್ರೆ ಈ ಸುಂದರವಾದ ಲೀಫಿ ಪ್ಯಾಟ್ರನ್ ಸಿದ್ಧ ಆಗುತ್ತೆ. ನೋಡಿ, ಎಷ್ಟು ಡೆಕೋರೇಟಿವ್ ಆಗಿ ಹಾಗೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಈಗ ಇದನ್ನು ಫ್ರಿಜ್ಜಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಇಡಬೇಕು. ನೋಡಿ, ಇದು ಎರಡು ಗಂಟೆಗಳ ಕಾಲ ಇಟ್ಟಾದ ನಂತರ ಇದು ಚೆನ್ನಾಗಿ ಹೋಲ್ಡ್ ಆಗಿದೆ.
ನೋಡಿ, ಅದು ಕೈ ಕೂಡ ಮೆತ್ತಾ ಇಲ್ಲ, ಚೆನ್ನಾಗಿ ಡ್ರೈ ಆಗಿದೆ. ಈಗ ಇದನ್ನು ಇನ್ವರ್ಟ್ ಮಾಡ್ಕೊತಾ ಇದ್ದೀನಿ. ಹೀಗೆ ಇನ್ವರ್ಟ್ ಮಾಡಿ ಇಟ್ಕೊಂಡು ನಂತರ ಈ ಸೈಡ್ಗೂ ಕೂಡ ಮೆಲ್ಟ್ ಮಾಡ್ಕೊಂಡಿರೋಂಥ ಚಾಕ್ಲೇಟ್ನ ಹಾಕ್ಕೋಬೇಕು. ಹೀಗೆ ಹಾಕ್ಕೊಳ್ಳೋವಾಗ ಚಾಕ್ಲೇಟ್ನ ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಒಂದು ಟೂ ಅವರ್ಸ್ ಆಗಿರುತ್ತಲ್ವ ಹಿಟ್ಟು, ಹಾಗಾಗಿ ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ಹಾಕ್ಕೊಂಡು ಇದನ್ನು ಕೂಡ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಈವನ್ನಾಗಿ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಬೇಕಂದರೆ ಈ ಕಡೆ ಕೂಡ ಪ್ಯಾಟ್ರನ್ನ ಡ್ರಾ ಮಾಡ್ಕೋಬೋದು. ಆದರೆ ನಾನು ಒಂದು ಕಡೆ ಮಾತ್ರ ಪ್ಯಾಟ್ರನ್ನ ಡ್ರಾ ಮಾಡಿದ್ದೀನಿ. ಇದನ್ನು ಹಾಗೆ ಪ್ಲೈನಾಗಿ ತಿರ್ಗಾ ಇದನ್ನ ಒಂದು ಟೂ ಅವರ್ಸು ಫ್ರಿಡ್ಜಲ್ಲಿ ಇಡಬೇಕು. ನಾನು ಸ್ವಲ್ಪ ಟೈಮ್ ಕಡಿಮೆ ಇದ್ದಿದ್ದರಿಂದ ನಾನು ಫ್ರೀಝರಲ್ಲಿ ಇಟ್ಬಿಟ್ಟೆ, ಹಾಗಾಗಿ ಇದು ಜಾಸ್ತಿ ಫ್ರೀಝಾಗಿ ಈ ಸೈಡ್ ಶೇಪ್ ಕೂಡ ಸ್ವಲ್ಪ ಸ್ಮಡ್ಜಾಗಿದೆ. ಫ್ರಿಡ್ಜಲ್ಲೇ ಇಟ್ಕೊಂಡು ಮಾಡಿದ್ರೆ ಈ ಥರ ಎಲ್ಲ ಆಗೋದಿಲ್ಲ, ಕ್ಲೀನಾಗಿ ಬರುತ್ತೆ. ಈಗ ನೋಡಿ, ಇದನ್ನು ನನಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಅದು ತುಂಬ ಹಾರ್ಡ್ ಇದೆ, ಹಾಗಾಗಿ ಜಸ್ಟ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಬಟ್ ಫ್ರಿಡ್ಜಲ್ಲಿ ಇಟ್ಟರಂತೂ ಈ ರೀತಿ ಕಟ್ ಮಾಡುವಾಗ ಕರೆಕ್ಟಾಗಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಆರಾಮಾಗಿ ಕಟ್ ಮಾಡ್ಕೋಬೋದು. ಹೀಗೆ ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಕೋಲ್ಡ್ ಕಡಿಮೆ ಆದಮೇಲೆ ನಾನು ಪೀಸಸ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಮಧ್ಯದಲ್ಲಿ ಆ ಕಡಲೆಕಾಯಿದು ಸ್ಟಫಿಂಗು, ಹಾಗೆ ಆ ಸೈಡ್ ಈ ಸೈಡು ಡಾರ್ಕ್ ಚಾಕ್ಲೇಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮಕ್ಕಳ ಬರ್ತ್ಡೇ ಪಾರ್ಟಿಗೆ ಅಥವಾ ಸ್ನ್ಯಾಕ್ಸ್ ಬಾಕ್ಸ್ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ರುಚಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪೂಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.